ಹಾಗೆ ನೋಡಿ, ನಾವು ತೋರಿಸ್ತೀವಿ. ನಾವು ಆರ್ಗ್ಯಾನಿಕಲ್ಲಿ ಮಾಡೋದ್ರಿಂದ ನೀವು ಎಲ್ಲೋಗಿದ್ರು ನಿಮ್ಗೆ ಎರೆಹುಳುಗಳು ಸಿಗ್ತದೆ.
ಹ್ಮ್ ಹ್ಮ್
ನೋಡಿ, ಇದು ನಮ್ಮ ಲೋಕಲ್ ಅಂದ್ರೆ ನಮ್ಮ ಜಾಗದಲ್ಲಿ ಇರುವಂತ ಎರೆಹುಳುಗಳು ಇವು.
ಹೌದು.
ಇವು ಯಥೇಚ್ಛವಾಗಿ ಮಣ್ಣು ಮತ್ತೆ ಸಗಣಿ ತಿಂತವೆ.
ಹ್ಮ್ ಹ್ಮ್
ಕೆಲವೊಂದು ಮಣ್ಣು ಹುಳುಗಳು ಬರೇ ಸಗಣಿ ತಿಂತವೆ.
ಓಕೆ.
ನಮ್ಗೆ ಎರಡು ತಿನ್ನೋದ್ ಬೇಕು.
ಹಾ ಹಾ ಹಾ
ಅವಾಗ ಅವು ಕಾಂಪೋಸ್ಟು ಆಗುತ್ತೆ, ಮತ್ತೆ ನಿಮ್ಮ ಭೂಮಿಲಿ ರಂಧ್ರಗಳು ಜಾಸ್ತಿ ಆಗ್ತವೆ. ಯಾಕಂದ್ರೆ ಮಣ್ಣು ತಿನ್ನೋದ್ರಿಂದ.
ಓಕೆ, ನಮ್ಮ ನಾಟಿ ಎರೆಹುಳು ಏನಿದೆ ಇದು ಮಣ್ಣು ತಿನ್ನುತ್ತೆ, ಸಾವಯವ ತ್ಯಾಜ್ಯನೂ ತಿನ್ನುತ್ತೆ.
ಮಣ್ಣು ತಿನ್ನುತ್ತೆ, ತಿನ್ನುತ್ತೆ.
ಓಕೆ, ಇಷ್ಟು ಎರೆಹುಳು ಇದೆ, ಇಷ್ಟು ಇಷ್ಟೇ ಇಷ್ಟೇ ಅಗಲ ಜಾಗ ತೆಗ್ದಿರೋದು.
ಹೌದು, ಬರೀ ಇಷ್ಟಿಷ್ಟೇ ಜಾಗದಲ್ಲಿ. ಹೌದು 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 ಹೌದು.
ಈಗ ಇನ್ನೊಂದು ಈ ತರ ಜಾಗ ತೆಗೀರಿ ಸರ್, ನೋಡೋಣ. ಇದು ಯಾಕಂದ್ರೆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿಲ್ಲ ನಾವು ತೆಗ್ದಿದ್ದು. ಇದು ದೊಡ್ಡ ಎರೆಹುಳು ಅಲ್ಲ?
ಇನ್ನೂ ದೊಡ್ಡದು ಬರುತ್ತೆ ಅದು, ಇನ್ನು ಮರಿ ಅವು.
ಹಾ ಹಾ
ನೋಡಿ ನೋಡಿ, ದೊಡ್ಡವೆಲ್ಲ ಇಲ್ಲಿ
ಹ್ಮ್ ಇದು ತೋಟ ಅಲ್ಲ, ಮನೆ ಮುಂದೆ ಆಕ್ಚುಲಿ ಇದು.
ಮನೆ ಮುಂದೆ. ಹೌದು.
ನೋಡಿ, ಎರೆಹುಳು.
ಅಂದ್ರೆ ನಾನು ಹೇಳಿದ್ನಲ್ಲ ನಿಮ್ಗೆ, ನಮ್ದು 5 ವರ್ಷದ್ದು ಸಾಧನೆ.
ಹಾ ಹಾ ಸಾಧನೆ. ಹಾ ಹಾ
ಮತ್ತೆ ನಮ್ಗೆ ನೀರ್ ಯಾಕೆ 2.5 ಇಂಚು ಸಿಕ್ತು ಅಂದ್ರೆ ಇದೇ ಕಾರಣ.
ಇದೇ ಕಾರಣ. ಓಕೆ, ಎರೆಹುಳು ನಿಮ್ಗೆ ಹಿಂಗಿರ್ಬೇಕು.
ಹೌದು,
ಸುಮ್ನೆ ಒಂದು ಮಣ್ಣಿನ ಇಂಟೆ ತಗೊಂಡ್ರೆ ಅದ್ರಲ್ಲಿ ಇಷ್ಟು ಎರೆಹುಳು ಇದ್ರೆ ಆ ಒಂದು ಮಣ್ಣು ಫಲವತ್ತಾಗಿದೆ ಅಂತ ಅರ್ಥ.
ನೋಡಿ, ಇದೆಲ್ಲ ಎರೆಹುಳುನೇ.
ಅರ್ಥ. ಹೌದು,
ಮನೆ ಮುಂದೆ ಇದೆ, ದೂರದಲ್ಲೂ ಅಲ್ಲ.
ಹಾ ಓಕೆ, ಒಂದು ಸಾರ್ ನೀವು ಉಳುಮೆ ಮಾಡಿದ್ರೆ ಎರೆಹುಳು ಹೋಯ್ತು.
ಉಳುಮೆ ಮಾಡೋದು ಹೋಯ್ತು.
ಕೆಳಗಡೆ ಇರ್ತವೆ, ಅದ್ ಮೇಲೆ ಬರೋದೇ ಇಲ್ಲ ನೋಡಿ.
ಬರೋದಿಲ್ಲ.
ತಿರ್ಗಾ ತ್ಯಾವ ಆಗ್ಬೇಕದು.
ಇಲ್ಲೊಂದು ಎರೆಹುಳು ಹೋಗ್ಬಿಡ್ತು.
ಕಟ್ಟಾಯ್ತು.
ಅಂದ್ರೆ ನಾವು ತೆಗಿಯಕ್ಕೋಸ್ಕರ ಈ ಎರೆಹುಳನ ಸಾಯಿಸಿದ್ವಿ. ಸಖತ್ತಿದೆ ಸರ್,
ಮನೆ ಮುಂದೆನೆ ಸಾವಿರಾರು ಇದೆ. ಇದೆಲ್ಲ ಕೊರ್ದು ಕೊರ್ದ್ರೆ ಅಂತರ್ಜಲ ಜಾಸ್ತಿ ಆಗಿರೋದು ಇವ್ರಿಗೆ.
ಜಾಸ್ತಿ ಆಗಿದೆ.
ಫೇಲ್ಯೂರ್ ಆಗಿದ್ದು ಬೋರ್ವೆಲ್
ಇರಿ ಇರಿ, ಇದನ್ನ ಒಳಗಡೆ ಹಾಕ್ಬಿಡೋಣ.
ಎಲ್ಲ ಹೊಡ್ಕ.
ಇವೆಲ್ಲನೂ ಸಂರಕ್ಷಿಸ್ಬೇಕು ನಾವು. ಇದು ಬದುಕದೆ ನಿಮ್ ಕೋಳಿಗಳು ಬಿಟ್ಬಿಟ್ರೆ ಇವೇ ಸತ್ತೋಗ್ಬಿಡ್ತಾವೆ. ಈಗ
ಸತ್ತೋಗ್ತಾ. ಹೌದು ಹೌದು ಹೌದು.
ಮಣ್ಣೊಳಗಿದ್ರೇನೆ ಇವು ಸೇಫ್ಟಿ, ಹಂಗಾಗಿ ಬರಲ್ಲ ಆಚೆಗೆ.
ಸೇಫ್ಟಿ ಬರಲ್ಲ. ಹೌದು,
ಇಲ್ಲೊಂದ್ ಸ್ವಲ್ಪ ತೇವಾಂಶ ಇರೋದ್ರಿಂದ ಬಂದಿದೆ ಸರ್, ಇಲ್ಲ ಅಂದ್ರೆ ಎಲ್ಲಿ ಬರ್ತಿತ್ತು.
ಹೌದು, ಅದು ಮನೆ ಮುಂದೆ ಎಲ್ಲೇನು ಜಾಸ್ತಿ ಸಗಣಿ ಇಲ್ಲ, ಸಗಣಿ ಎಲ್ಲ
ಎರೆಹುಳಿಗೆ ಆ ಕಡೆ ಒಂದು ಮುಖ, ಈ ಕಡೆ ಒಂದು ಮುಖ ಇರುತ್ತೆ, ಎರಡ್ ಕಡೆನೂ ಇರುತ್ತೆ.
ಎರಡು ಕಡೆ.
ಒಂದ್ ಕಡೆ ಗಂಡು, ಒಂದ್ ಕಡೆ ಹೆಣ್ಣಿರುತ್ತೆ. ಈಗ ನಾವು ಗಂಡನ್ ಸಾಯಿಸಿದೀವೋ ಹೆಣ್ಣನ್ ಸಾಯಿಸಿದೀವೋ ಗೊತ್ತಿಲ್ಲ. ಒಂದ್ ಕಡೆ ಸತ್ತೋಗಿದೆ, ಇನ್ನೊಂದ್ ಕಡೆ ಒದ್ದಾಡ್ತಿದೆ. ಇದು ಒದ್ದಾಡ್ತಿದೆ, ಇದು ಬದುಕುತ್ತಾ ಇಲ್ವೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕೆ ಉಳುಮೆಗಳು ಜಾಸ್ತಿ ಮಾಡಬಾರ್ದು.
ಹೌದು, ಇದರ ಸಂತಾನೋತ್ಪತ್ತಿ ಹೆಂಗಾಗುತ್ತೆ ಅಂತಂದ್ರೆ, ಆ ಕಡೆ ಗಂಡಿದೆ, ಈ ಕಡೆ ಹೆಣ್ಣಿದೆ, ಆದ್ರೆ ಆಪೋಸಿಟ್ ಇನ್ನೊಂದು ಹುಳ ಬರ್ಬೇಕು, ಎರೆಹುಳು.
ಹ್ಮ್ ಹ್ಮ್
ಅವಾಗ ಎರಡು ಮೇಟ್ ಆದ್ರೆ ಅವು ಮರಿ ಹಾಕಕ್ ಸಾಧ್ಯ. ಇವೆರಡರಿಂದನೇ ಮರಿ ಹಾಕಕ್ ಸಾಧ್ಯ ಇಲ್ಲ ಇದು.
ಸಾಧ್ಯ ಇಲ್ಲ.
ಒಂದು ಉತ್ತರ ಧ್ರುವ ಒಂದು ದಕ್ಷಿಣ ಧ್ರುವ ಇದೆಯಲ್ಲ, ಹಂಗಾಗಿ ಸೇರ್ಕೊಳ್ಳಲ್ಲ.
ಹೌದು.
ಇನ್ನೊಂದು ಹುಳು ಬೇಕೇ ಬೇಕು.
ಬೇಕೇ ಬೇಕು, ಹೌದು.
ಅಲ್ಲೂ ತೋಡ್ಲ, ಇಲ್ಲೂ ತೋಡ್ಲ.
ಅಲ್ಲಾಗಿ ಆ ಕಡೆ
ಸಾಕು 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 ಬಿಡಿ.
ಸಾಕು ಸಾಕು.
ಇದ್ದ ಕಡೆ ಎಲ್ಲಾ ಕಡೆ ಸಿಕ್ಕುತ್ತೆ ನಿಮ್ಗೆ.
ಹ್ಮ್ ಹ್ಮ್ ನೋಡಿ, ನಾವು ಸಾಯಿಸ್ತಾ ಇದೀವಿ.
ನೋಡಿ ಇಲ್ಲಿ ನೋಡಿ ನೋಡಿ ಎಷ್ಟು
ಅದ್ ನೋಡಿ, ಅದು ರಂಧ್ರಗಳು ನೋಡಿದ್ರಲ್ಲ ನೀವು?
ಹಾ, ಅದೇ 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 ತೋರ್ಸು. ಈ ರಂಧ್ರಗಳು. ಒಂದು ನಿಮಿಷ ಒಂದು ನಿಮಿಷ, ಏಟ್ ಮಾಡ್ಬೇಡಿ ಏಟ್ ಮಾಡ್ಬೇಡಿ. ಅಲ್ಲಿ ನೋಡಿ, ರಂಧ್ರದೊಳಗೆ ಹೋಗ್ತೈತೆ. ಇಲ್ಲಿ ನಾವು ತೋರ್ಸೋದಕ್ಕೋಸ್ಕರ ತಪ್ಪುಗಳು ಮಾಡ್ತೀವಿ, ಏನು ಮಾಡೋಕ್ಕಾಗಲ್ಲ. ಇಷ್ಟಿಷ್ಟು ದೊಡ್ಡ ದೊಡ್ಡ ಎರೆಹುಳು ಇದೆ ಸರ್.
ಇನ್ನೂ ದೊಡ್ಡವು ಇವೆ.
ಹ್ಮ್ ಹ್ಮ್ ಇವೆಲ್ಲ ಹತ್ತತ್ರ ದೊಡ್ಡವು ಅಂದ್ರೆ ಒಂದು ವರ್ಷದವು, ಇಲ್ಲ ಅಂದ್ರೆ 7-8 ತಿಂಗಳು
ಅಲ್ಲಿತ್ತು. ಅಕ್ಕಡ ಇಕ್ಕಡದಪ್ಪ.
ಈ ರೀತಿ ಏಜ್ ಇರುತ್ತೆ ಇವಕ್ಕೆಲ್ಲ.
ಮೈ ಕಡೆ ಚೆನ್ನಾಗಿರ್ತದೆ.
ಇನ್ನೂ ದೊಡ್ಡ.
ಹ್ಮ್ ಹ್ಮ್ ಇಲ್ಲಿ ನೋಡಿ, ಇವೆಲ್ಲ ಮರಿಗಳು, ಬಿಡಿ ಬಿಡಿ ಬಿಡಿ, ಇವೆಲ್ಲ ಮರಿಗಳು.
ಗೊಬ್ಬರ ಎಲ್ಲ ಮೂಟೆ ಇಕ್ಕಿದ್ದೀವಿ. ಎಲ್ಲ ತುಂಬಿ ಅಲ್ಲಿ ಇಕ್ಕಿದ್ದೀವಿ.
ಹ್ಮ್
ಚೀಲದಲ್ಲಿ ತುಂಬಿ ತುಂಬಿ.
ತುಂಬಾ ಇದಾವೆ. ತೋಟದಲ್ಲಿ ಹಿಂಗಿರ್ಬೇಕು,
ತ್ಯಾವ ಇರ್ಬೇಕು.
ತ್ಯಾವ ಇರ್ಬೇಕಲ್ಲಿ.
ತ್ಯಾವ ಇದ್ದಿದ್ ಕಡೆ ತೋಡಿದ್ರೆ ನೀವು ಎಲ್ಲಾ ಕಡೆ ಸಿಗ್ತವೆ, ಇಲ್ಲ ಅಂದ್ರೆ ಎಲ್ಲ ಒಳಕ್ ಹೋಗಿರ್ತಾವ ಅವು.
ಹೌದು
ಇದು ಮನೆ ಮುಂದೆನೆ ಈ ಮಟ್ಟಕ್ಕೆ ಸಿಕ್ಕಿದೆ.
ಹೌದು, ಸಿಕ್ಕಿದೆ.
ಕೋಳಿ ಕೆದರಿ ತಿನ್ಬಿಟ್ರವೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಹಾಕು, ಹಂಗೆ ಒಳಗೆ ನೀರು ಬಿಟ್ಟ ತಕ್ಷಣ ಹಂಗೆ ಸೀದಾ ಇದಾಗ್ತವೆ.
ಇಲ್ಲಿ ಇಲ್ಲಿಗೂ ಹಾಕ್ಬಿಡಿ ಹಂಗೆ.
ತುಂಬಾ ಎರೆಹುಳುಗಳ ಸಾವಿಗೆ ಕಾರಣ ಆಗ್ಬಿಟ್ವಲ್ಲ ಸರ್ ನಾವು. ಒಂದೆರಡು ಎರೆಹುಳು ಸತ್ತೋಯ್ತು, ದೊಡ್ಡ ದೊಡ್ಡವು.
ಹಾ, ದೊಡ್ಡ ದೊಡ್ಡ ತೋರ್ಸಕ್ಕೋಸ್ಕರ.
ತೋರ್ಸ ಅದೇನೆ.
ತೊಟ್ಟಿಲ್ ತೆಗಿಬೇಕಾದ್ರೆ ಎಷ್ಟೋ ಸಾವಿರ ಸತ್ತೋಯ್ತವೆ.
ಹೌದೌದೌದು.
ತೊಟ್ಟಿಲಿರೋ ಎರೆಹುಳು ತೆಗಿಬೇಕಾದ್ರೆ ಸಾವಿರಾರು ಎರೆಹುಳು ಸತ್ತೋಯ್ತವೆ.
ಹಾ ಹಾ ಹೌದು.
ಸರಿ ತಿಳ್ಕೊ.